ವೀಕ್ಷಕರೇ, Suddiya sadduಗೆ ಸ್ವಾಗತ. ನಾನು arafa ಮಂಚಿ. ಇವತ್ತು ನಿಮ್ಮ ಜೊತೆ ಮಾತಾಡುತ್ತಿರುವುದು ಜೆಡಿಎಸ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಜಮೀರ್ ಸಾಹೇಬರು. ಪ್ರಸ್ತುತ ವಕ್ಫ್ ವಿಚಾರದಲ್ಲಿ ಜೆಡಿಎಸ್ ತಳೆದಿರುವ ನಿಲುವು ನಿಮಗೆಲ್ಲರಿಗೂ ಗೊತ್ತಿದೆ. ಮುಸ್ಲಿಮರ ಕುರಿತು ಸ್ವಲ್ಪ ಆಸಕ್ತಿ ವಹಿಸಿಲ್ಲ. ಜೆಡಿಎಸ್ನ ಆರೋಪ ಏನಂತ ಹೇಳಿದ್ರೆ, ಮುಸ್ಲಿಮರು ಜೆಡಿಎಸ್ ಅನ್ನ ಬೆಂಬಲಿಸುವುದಿಲ್ಲ ಎನ್ನುವಂಥದ್ದು. ಜಮೀರ್ ಸಾಹೇಬ್ರೆ, ನಿಮ್ಮ ಮುಂದೆ ನಾನು ಇಡುವಂತಹ ಪ್ರಶ್ನೆ, ಜೆಡಿಎಸ್ನ ಸ್ಟ್ಯಾಂಡ್ ಏನು?
ನಮ್ಮ ಸ್ಟ್ಯಾಂಡ್ ಏನು ಹೇಳಿದ್ರೆ, ನಮ್ಮ ಪಕ್ಷ ತೆಗೆದುಕೊಂಡಿರುವ ನಿರ್ಧಾರ ವಕ್ಫಿನ ಒಲವಲ್ಲಿ ಅವರು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಸರಿ, ನಾನು ಒಪ್ಕೊಳ್ತೇನೆ. ಅದು ಯಾಕೆ ಹೇಳಿದ್ರೆ, ನನ್ನ ಅಂದಾಜು ಪ್ರಕಾರ ಅವರು ಅದು ಅವರ ಈ ಪಕ್ಷದ ಭವಿಷ್ಯಕ್ಕಾಗಿ ಅಥವಾ ಪಕ್ಷದಲ್ಲಿರುವ ಕಾರ್ಯಕರ್ತರು ಹೆಚ್ಚಿನ ಒಲವನ್ನ ಮೂಲಕ, ಅಂದ್ರೆ ವಕ್ಫಿಗೆ ಒಲವಾಗಿ ಅವರು ಮಾಜಿ ಮುಖ್ಯಮಂತ್ರಿ ಅಧ್ಯಕ್ಷ ಆದ ಆದಂತ ನಮ್ಮ ಕುಮಾರಸ್ವಾಮಿ ಅವರು ಈ ನಿರ್ಧಾರವನ್ನ ತೆಗೆದುಕೊಂಡಿರಬಹುದು. ಆಮೇಲೆ ನಾನು ಏನು ಹೇಳ್ತಿದ್ದೇನೆ ಹೇಳಿದ್ರೆ, ನೋಡಿ, ಈಗ ಅವರು ತೆಗೆದುಕೊಂಡ ನಿರ್ಧಾರ, ಆದ್ರೆ ನಮ್ಗೆ ಪ್ರ ಇದು ನಾನೊಂದು ಮುಸ್ಲಿಂ ಆಗಿ, ಆದ್ರಿಂದ ಈ ವಕ್ಫಿನ ವಿಷಯದಲ್ಲಿ ನಾನು ಇದಕ್ಕೆ ಆ, ನನ್ನ ಒಂದು ಅಭಿಪ್ರಾಯ ಇದು ಸಮಂಜಸವಲ್ಲ. ನಾನು ನನ್ನ ಸಮುದಾಯದ ಯಾವ ನಿರ್ಧಾರವನ್ನ ವಕ್ಫಿನವರು ತಗೊಂಡು ಅದರ ಆ, ಮೂ- ಮೂಲವಾಗಿದ್ದೇನೆ ನಾನು.
ಈಗ ಜೆಡಿಎಸ್ನ ಮುಸ್ಲಿಮರಲ್ಲದ ಅವರು ಅಥವಾ ಜೆಡಿಎಸ್ನ ಕಾರ್ಯಕರ್ತರಲ್ಲಿ ಹೆಚ್ಚಿನವರು ಕೇಂದ್ರ ಸರ್ಕಾರ ತಂದ ವಕ್ಫ್ ಕಾನೂನಿನ ಪರವಾಗಿ ಒಲವನ್ನ, ಸಪೋರ್ಟ್ ಅನ್ನ ಮಾಡಿದ್ದಾರೆ ಅಂತ ನೀವು ಹೇಳುವಂಥದ್ದು. ಹಾಗಿದ್ರೆ ಮುಸ್ಲಿಮರ ವಿರುದ್ಧ ಜೆಡಿಎಸ್ನ ಬಹುತೇಕ ಎಲ್ಲರೂ ಇದ್ದಾರೆ ಅಂತ ಆಯ್ತಲ್ಲ?
ನೋಡಿ, ನಮ್ಮ ರಾಜ್ಯಾಧ್ಯಕ್ಷರು ಅವರು ಯಾವ ಇದರಲ್ಲಿ ಹೆಚ್ಚಿನ ಒಲವನ್ನು ತೋರಿಸಿದ್ದಾರೆ, ಕಾರ್ಯಕರ್ತರು ಯಾವ ಒಲವನ್ನು ತೋರಿಸಿದ್ದಾರೆ, ಅದನ್ನು ಅವರು ಮನ್ನಣೆ ಮಾಡಿದ್ದಾರೆ. ನಾನಿಷ್ಟೇ ಹೇಳ್ತಾ ಇದ್ದೇನೆ, ನಾನು ಈ ವಕ್ಫಿನ ವಿರುದ್ಧವಾಗಿದ್ದೇನೆ. ಯಾಕೆ ಹೇಳಿದ್ರೆ ವಕ್ಫ್ ನನ್ನ ಸಮುದಾಯದ ವಿರುದ್ಧವಾಗಿದೆ. ವಕ್ಫ್ ಅಮೆಂಡ್ಮೆಂಟ್ ಅದು ನನ್ನ ಒಂದು ಅಭಿಪ್ರಾಯ ಪ್ರಕಾರ ನನ್ನ ಒಂದು ಸ್ವಂತ ಇದರಲ್ಲಿ ಅದು ವಿರುದ್ಧವಾಗಿದೆ. ವಕ್ಫ್ ಇವತ್ತಿಂದ ಬಂದದಲ್ಲ, ಕ್ರಿಸ್ತ ಶಕ ಒಂದ್ ಸಾವಿರದ ನಾಲ್ನೂರರಲ್ಲಿ ಬಂದಂತಹ ಒಂದು ಇದು, ಅದು ಮುಂದುವರಿಯುತ್ತಾ ವರಿಯುತ್ತಾ ಇದರಲ್ಲಿ ನೀವು ಇವರು ಹೇಳಿದ ಪ್ರಕಾರ ಏನು ನವಾಬ್ರು ರಾಜರು ಮಾತ್ರ ಆ ವಕ್ಫಿಗೆ ಇದು ಕೊಟ್ಟಿದ್ದಾರೆ ಅಂತ ಅದು ಸಾಧ್ಯ ಇಲ್ಲ. ಅದರ ತದನಂತರ ಸಹ ಅವರು ಮುಂದಕ್ಕೆ ಒಂದು ಸಾಮಾನ್ಯ ಜನ ಸಹ, ಸಾಮಾನ್ಯ ಜನ ಹೇಳಿದ್ರೆ ಒಂದು ಉದಾಹರಣೆಗೆ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಮನೆಯಲ್ಲಿ ತನ್ನ ಮಗ ಸ್ವಂತ ಅವನೇನಾದರೂ ವಿರುದ್ಧವಾಗಿ ಅಥವಾ ಬೇರೆ ಚಟಕ್ಕೆ ಏನಾದರೂ ಹೋಗಿದ್ರೆ ಆ ತಂದೆ ಇದ್ದಾನಲ್ಲ, ಆ ತಂದೆ ಈ ಮಗನ ಚಟಕ್ಕೋಸ್ಕರ ಇದನ್ನ ನಾನು ಇಲ್ಲದ ನಾನು ಹೋದ್ಮೇಲೆ ಮುಂದಕ್ಕೆ ಇದನ್ನ ತಪ್ಪು ಇದಕ್ಕೆ ಹಾಕ್ತಾನೆ, ಹಾಗೆ ಆಗ್ಬಾರ್ದು ಹೇಳಿ ಒಂದು ಸಾಮಾನ್ಯ ಜನ ಅವನೇನ್ ಮಾಡಿದಾನೆ, ತನ್ನ ಮಗನಿಗೆ ತನ್ನ ಕೊಡದೆ ಅದನ್ನ ಮಸೀದಿಗೆ ವಫ್ ಮಾಡಿದ್ದು ಹಲವಾರು ಸನ್ನಿವೇಶಗಳಿವೆ, ಅದು ನಮ್ಗೆ ಗೊತ್ತಿದೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಈಗ ನಮ್ಮ ಈ ಕೇಂದ್ರ ಸರ್ಕಾರ ಇಂತಹ ಒಂದು ನಿರ್ಣಯ ತಕೊಂಡದ್ದು ಅದು ಖಂಡಿತವಾಗಿಯೂ ಸಮಂಜಸವಲ್ಲ,
ನಿಮ್ಮ ಮಾತಿನ ಪ್ರಕಾರ ತಪ್ಪು ಮಸೂದೆಯನ್ನು ಕೇಂದ್ರ ಸರ್ಕಾರ ತಂದಿದೆ, ಅದಕ್ಕೆ ಕುಮಾರಸ್ವಾಮಿ ಅವರು ಬೆಂಬಲ ನೀಡಿದ್ದಾರೆ. ನೀವು ಹೇಳುವಂಥದ್ದು ಧರ್ಮದ ವಿಚಾರದಲ್ಲಿ ಪಕ್ಷವನ್ನು ಅವಲಂಬಿಸಲು ಸಾಧ್ಯ ಇಲ್ಲ ಅನ್ನುವ ಹಾಗಿದ್ರೆ ಪಕ್ಷ ಮತ್ತು ನಿಮ್ಮ ವೈಯಕ್ತಿಕ ಕಾರಣಗಳು ಅಲ್ಲಿ ಘರ್ಷಣೆ ಆಗುತ್ತಲ್ಲ.
ಸಾಧ್ಯ ಇಲ್ಲ. ಅಲ್ಲ, ಘರ್ಷಣೆ ಸಾಮಾನ್ಯ. ಆದ್ರೆ ನಾನು ಒಂದು ವೇಳೆ ಅವರು ನನಗೆ ಒಂದು ಏನಾದ್ರೂ ಕಾರಣ ಕೇಳಿ ನೋಟಿಸ್ ಏನಾದ್ರೂ ಕೊಟ್ರೆ ನಾನು ಅದಕ್ಕೆ ಸರಿಯಾದ ಉತ್ತರವನ್ನ ಕೊಡ್ತೇನೆ ಅವರಿಗೆ. ಜೆ ಡಿ ಯು ನಲ್ಲಿ ಅವರು ಸಹ ಅದೇ ನಿರ್ಣಯವನ್ನು ತಗೊಂಡಿದ್ದಾರೆ. ಅದರ ಒಂದು ಎಂ ಪಿ ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ. ಅವರೇನು, ನಾನು ಪಕ್ಷದಲ್ಲಿ ಇರ್ತೇನೆ, ಪಕ್ಷದಲ್ಲಿ ಇದ್ದು ನಾನು ವಿರುದ್ಧವಾಗಿ ನಾನು ಹೋಗ್ತೇನೆ.
ವಕ್ಫ್ ಕಾನೂನಿನ ವಿರುದ್ಧ ನೀವು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀರಿ ಅಂದ್ರೆ ರಾಜಕೀಯ ಧಾರ್ಮಿಕ ಹಸ್ತಕ್ಷೇಪ ಮಾಡಬಾರದು ನಿಮ್ಮ ಮಾತಿನ ಅರ್ಥ ಅಂತ ಇಟ್ಕೊಳ್ಬೋದು.
ಹಾ, ಮಾಡಬಾರ್ದು. ಎಸ್,
ಆದ್ರೆ ರಾಜಕೀಯ ಲಾಭಕ್ಕೋಸ್ಕರ ಕುಮಾರಸ್ವಾಮಿ ಇಂಥ ನಿರ್ಣಯಗಳನ್ನು ತೆಗೆದುಕೊಂಡು ಮುಸ್ಲಿಮರ ವಿರುದ್ಧ ವರ್ತಿಸುವಂತ ಸನ್ನಿವೇಶದಲ್ಲಿ ಮುಸ್ಲಿಮರು ಅವರನ್ನು ಬೆಂಬಲಿಸಬೇಕು ಅಂತ ಬಯಸ್ತಾರಲ್ಲ, ಇದಕ್ಕೆ ಅರ್ಥ ಇದೆಯಾ?
ನೋಡಿ, ಇದರಲ್ಲಿ ಏನಾಗ್ತದೆ ಹೇಳಿದ್ರೆ, ಮಾನ್ಯ ರಾಜ್ಯಾಧ್ಯಕ್ಷರು ಅವರಿಗೆ ಪಕ್ಷವನ್ನ ಯಾವುದೇ ಇದರಲ್ಲಿ ಅದನ್ನ ಉಳಿಸಿಕೊಳ್ಬೇಕು. ಹೆಚ್ಚಿನ ವಿಷಯ ಉಂಟಲ್ಲ, ನಮ್ಮಂತ ಕಾರ್ಯಕರ್ತರಿಗೆ ಆ ಒಳಗೆ ಏನಾಗ್ತದೆ ಹೇಳಲಿಕ್ಕೆ ಆಗುದಿಲ್ಲ. ಅಂದ್ರೆ ಪ್ರಾಬ್ಲಮ್ಸ್ಗಳಿರುತ್ತೆ, ತುಂಬಾ ಟೆನ್ಷನ್ ಇರ್ತದೆ ಅದು. ಆದ್ರೆ ಅದನ್ನೆಲ್ಲ ರಿವಾ ನಿವಾರಣೆ ಮಾಡ್ತಾ ಹೋಗ್ಬೇಕು. ಅದು ರಾಜ್ಯಾಧ್ಯಕ್ಷರು ಆಮೇಲೆ ಉನ್ನತ ನಾಯಕರಿಗೆ ಅದರ ಬಗ್ಗೆ ಅರಿವಿರ್ತದೆ. ಇಲ್ಲಿ ಮುಸಲ್ಮಾನರಿಗೆ ತೊಂದರೆ ಆಗಿರ್ಬೋದು, ನಾನು ಇಲ್ಲ ಹೇಳುದಿಲ್ಲ, ಯಾಕೆ ನನ್ಗೂ ತೊಂದರೆ ಆಗಿದೆ. ಯಾಕೆಂದ್ರೆ ನಾವು ಕಾನೂನಿನ ವಿರುದ್ಧವಾಗಿದ್ದೇನೆ. ಯಾಕೆ ಹೇಳಿದ್ರೆ ನಮ್ಗೆ ನಮ್ಗೆ ನಮ್ಮ ಸಮಾಜದ ಆಮೇಲೆ ಮುಂದೆ ಬರುವಂತ ಪೀಳಿಗೆಯ ಒಂದು ಭವಿಷ್ಯದ ಬಗ್ಗೆ ಎನಿಸಿ ನಾವು ಇದರ ಬಗ್ಗೆ ಇದ್ದಿದ್ದೇವೆ ಈಗ. ಆದ್ರಿಂದ ಅಲ್ಲಿ ಕುಮಾರಸ್ವಾಮಿ ಅವರಿಗೆ ಏನಾಗ್ತದೆ, ಅವರಿಗೆ ಪಕ್ಷ ಸಹ ಒಂದು ಆ ಹಿಡಿತದಲ್ಲಿ ಇಟ್ಕೊಳ್ಬೇಕು, ಆಮೇಲೆ ಇನ್ನೇನಾದ್ರೂ ಇರ್ಬೋದು. ಆದ್ರಿಂದ ಅವರು ಮತ್ತು ಕಾರ್ಯಕರ್ತರ ಹೆಚ್ಚಿನ ಕಾರ್ಯಕರ್ತರ ಒಲವು ಅವರ ಇದರಲ್ಲಿ ಇರ್ಬೋದು. ಆದ್ರಿಂದ ಅವರು ಈ ನಿರ್ಣಯವನ್ನ ತೆಗೆದುಕೊಂಡಿರ್ಬೋದು.
ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಇಂಡಿಯನ್ ನ್ಯಾಷನಲ್ ರಾಷ್ಟ್ರೀಯ ಕಾಂಗ್ರೆಸ್ ಅಂತ ಇಟ್ಕೊಳ್ಳುವ ಇಟ್ಕೊಳ್ಳೋದಾದರೆ ನಿಮ್ದು ಹೆಚ್ಚು ಜಾತ್ಯತೀತ ಜಾತ್ಯತೀತ ಜನತಾದಳ.
ಹಾ ಹ್ಮ್ ಹೌದು.
ಆದ್ರೆ ಕಾಂಗ್ರೆಸ್ ಕಟ್ಟುನಿಟ್ಟಾಗಿ ವಿರೋಧಿಸಿತ್ತು. ನಿಮ್ಗೆ ಆ ಶಕ್ತಿ ಇಲ್ಲ, ಕೇವಲ ಓಟಿನ ರಾಜಕೀಯ ಅಥವಾ ಅಧಿಕಾರ ರಾಜಕೀಯ ಮಾಡ್ತಿದ್ದೀರಿ ಅನ್ನುವಂಥ ಆರೋಪ ನಿಮ್ಮ ಕುಮಾರಸ್ವಾಮಿ ಮೇಲೆ ಇದೆ.
ಇಲ್ಲ ಇಲ್ಲ, ಇದು ನೋಡಿ, ಕೆಲವು ಸಾಂದರ್ಭಿಕ ಸಮಯದಲ್ಲಿ ಉಂಟಲ್ಲ, ವಾಸ್ತುಸ್ಥಿತಿ ಯಾವ ರೀತಿ ಇರುತ್ತೆ ಅದರ ಕಡೆ ವಾಲುವುದು ಸಹಜ. ನಮ್ಗೆ ನಮ್ಮ ಪಕ್ಷದ ಒಂದು ಅಗತ್ಯತೆ ಸಹ ಉಂಟು. ಪಕ್ಷ ಇಲ್ಲದಿದ್ದರೆ ನಾವು ಯಾವುದೇ ಒಂದು ನಿರ್ಣಯವನ್ನ ಆಗ್ಲಿ ಏನು ಒಂದು ಅಧಿಕಾರವನ್ನಾಗ್ಲಿ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಪಕ್ಷ ಅದು ಪ್ಲಾಟ್ಫಾರ್ಮ್. ಆಮೇಲೆ ನೋಡಿ, ಈ ರಾಜಕೀಯ ಹೇಳುದು ಇದು ನಿಂತ ನೀರಲ್ಲ, ಇದು ಹರಿತಾ ಇರ್ತದೆ. ಯಾವ ಸಮಯದಲ್ಲಿ ಯಾವ ಬದಲಾವಣೆ ಆಗ್ತದೆ ಹೇಳಲಿಕ್ಕೆ ಆಗುದಿಲ್ಲ. ಆ ಒಂದು ಸಮಯದಲ್ಲಿ ನಾವು ಅದಕ್ಕೆ ಸರಿಯಾದ ಒಂದು ಉತ್ತರವನ್ನು ನಾವು ಕೊಡ್ಬೋದು ಅಷ್ಟೇ.
ನೀವು ಪಕ್ಷ ಉಳಿಬೇಕು ಅಂತ ಹೇಳ್ತೀರಿ. ಅಳಿಯುತ್ತಾ ಹೋಗುತ್ತಿರುವಂತಹ ಪಕ್ಷದ ಎಲ್ಲ ಗುರುತುಗಳು ನಿಮಗೆ ಕಾಣ್ತಾ ಇದೆ. ಅಂದ್ರೆ ಚನ್ನಪಟ್ಟಣದಲ್ಲಿ ಎಲೆಕ್ಷನ್ ನಿಂತ್ರಿ, ನೀವು ಸೋತ್ರಿ, ಅವರು ನಮಗೆ ಓಟ್ ಹಾಕೋದಿಲ್ಲ ಅಂತ ಹೇಳಿದ್ರಿ, ಅವರು ಅದನ್ನು ಸಾಬೀತು ಮಾಡಿದ್ರು. ಒಮ್ಮೆ ಅಧಿಕಾರದಲ್ಲಿ ಕೂತವರು ಈಗ ಎಲ್ಲಿದ್ದೀರಿ? ನಿಮಗೆ ರಾಜ್ಯದಲ್ಲಿ ಎಷ್ಟು ಸೀಟುಗಳಿವೆ?
ಬಿಜೆಪಿ ಹಿಂದುತ್ವದ ಆಧಾರದ ಮೇಲೆ ಹೋಗ್ಬೋದು, ಆದ್ರೆ ನಮ್ಮ ಪಕ್ಷ ನಮ್ಮ ಪಕ್ಷ ಜಾತ್ಯತೀತ ನೆಲೆಯ ಮೇಲೆ ಹುಟ್ಟಿದಂತ ಪಕ್ಷ. ಇದು ನಮ್ಮ ಹಿಂದಿನ ಮಹಾನೀಯರು ಜಯಪ್ರಕಾಶ್ ನಾರಾಯಣ ಅವರು, ರಾಮಕೃಷ್ಣ ಹೆಗಡೆ ಅವರು, ವಿಶ್ವನಾಥ್ ಪ್ರತಾಪ್ ಸಿಂಗ್ ಅವರು, ಆಮೇಲೆ ಇವತ್ತಿನ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು, ಇವರು ಇದನ್ನ ಜಾತ್ಯತೀತದ ನೆಲೆಯ ಮೇಲೆ ಕಟ್ಟಿದಂತ ಪಕ್ಷ. ಆಮೇಲೆ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಮಾನ್ಯ ಪ್ರಧಾನಮಂತ್ರಿ ದೇವೇಗೌಡರು
ರಾಜಕೀಯವಾಗಿ ನೀವು ಮುಸ್ಲಿಮರ ವಿರುದ್ಧ ನಿಲುವುಗಳನ್ನು ತಳೆತೀರಿ, ನಿಮ್ಮ ಜಾತ್ಯತೀತತೆಗೆ ಅರ್ಥ ಇಲ್ಲ ಅಂತ ಹೇಳಿ ಜನರೇ ಹೇಳುವಂಥದ್ದು.
ನೋಡಿ, ಪಕ್ಷ ಮೊದಲು, ಆಮೇಲೆ ಎಲ್ಲ ಆಡಳಿತ ಆಗ್ಲಿ ಅಥವಾ ಏನೇ ಏನೆಲ್ಲ ಆಗ್ಲಿ ಅದು ನಂತರ. ಆದ್ರೆ ಪಕ್ಷ ಒಂದು ಉಳಿಸ್ಬೇಕು. ನಾವಿವಾಗ ಒಂದು ಸಾಂದರ್ಭಿಕ ಒಂದು ಒಂದು ಇದರಲ್ಲಿ ಇದ್ದೇವೆ ನಾವು, ಹಿನ್ನಡೆಯಾಗಿ ನಾವು ಸ್ವಲ್ಪ ಚೇತರಿಸಿಕೊಳ್ತಾ ಇದ್ದೇವೆ, ಸ್ವಲ್ಪ ಹಿಂದಕ್ಕೆ ಇದ್ದೇವೆ ನಾವು, ನಾನು ಒಪ್ಕೊಳ್ತೇನೆ. ಆದ್ರಿಂದ ಕುಮಾರಸ್ವಾಮಿ ಅವರು ಯಾವ ಒಂದು ಇದರ ಮೇಲೆ ಅದಕ್ಕೆ ಒಲವನ್ನ ತೋರಿಸಿದ್ರು ನಾನು ಅದು ಹೇಳಲಿಕ್ಕೆ ಆಗುದಿಲ್ಲ. ಅದು ಅವರಿಗೆ ಉನ್ನತ ನಾಯಕರು, ಅವರ ರಾಜ್ಯಾಧ್ಯಕ್ಷರು ಅವರ ಇದರ ಪ್ರಕಾರ ಕಾರ್ಯಕರ್ತರ ಒಲವು ನೋಡಿಕೊಂಡು ಮಾಡಿರ್ಬೋದು. ಪ್ರಸ್ತುತವಾಗಿ ನಾನು ಮಾತ್ರ ಈ ವಕ್ಫ್ ಕಾನೂನಿನ ವಿರುದ್ಧವಾಗಿ ಆ, ನಾನಿದ್ದೇನೆ. ಯಾಕೆಂದ್ರೆ ನನ್ನ ಸಮುದಾಯ ಮಾತ್ರ ಇಷ್ಟನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ಕೇಂದ್ರ ಸರ್ಕಾರ ಈ ರೀತಿಯ ಒಂದು ಸಂವಿಧಾನ ವಿರೋಧಿ, ಇದು ಇದು ಸಂವಿಧಾನ ವಿರೋಧಿಯಾದ ಒಂದು ಆ ಇದನ್ನ ಕಾನೂನನ್ನು ಅವರು ತೆಗೆದುಕೊಂಡಿದ್ದಾರೆ. ಇದು ಕೇವಲ ಇವತ್ತು ಮುಸಲ್ಮಾನರಿಗಿರ್ಬೋದು, ನಾಳೆ ಅದು ಕ್ರಿಶ್ಚಿಯನ್ನರಿಗೆ ಆಗ್ಬೋದು, ಮುಂದೆ ಅದು ಜೈನರಿಗೆ ಆಗ್ಬೋದು, ಆಮೇಲೆ ಈ ನಮ್ಮ ಹಿಂದೂಗಳ ಮಠ ಮಾನ್ಯ ದೇವಸ್ಥಾನಗಳಿಗೆ ಸಹ ಆಗಿರ್ಬೋದು. ಆದ್ರಿಂದ ಇಲ್ಲಿಯ ನಾಗರಿಕರು ಇದೊಂದು ಅರ್ಥ ಮಾಡಿಕೊಳ್ಬೇಕು, ಇದು ಸಂವಿಧಾನ ವಿರೋಧಿ ಕಾನೂನು.
ತಿದ್ದುಪಡಿ ಮಸೂದೆ ಏನಿದೆ, ನೀವು ಯೋಚಿಸಿ ನೋಡಿ, ಮುಸ್ಲಿಮರ ಮೇಲೆ ಮುಸ್ಲಿಮೇತರರು ನಿರ್ಣಯ ಮಾಡುವಂಥದ್ದು, ಅಧಿಕಾರ ಚಲಾಯಿಸುವಂಥದ್ದು, ಅಂತಹದ್ದೊಂದು ಯೋಜನೆಯನ್ನ ಹಿಂದುತ್ವವಾದಿ ಶಕ್ತಿಗಳು ಅಂದ್ರೆ ಬಿಜೆಪಿ ಮಾಡಿದೆ. ವಕ್ಫ್ ಆಯೋಗದಲ್ಲಿ, ಕಮಿಷನ್ನಲ್ಲಿ ಮುಸ್ಲಿಮೇತರರು ಇರಲೇಬೇಕು.
ಮಂಡಳಿಯಲ್ಲಿ ಮುಸ್ಲಿಮೇತರರು ಇರಲೇಬೇಕು, ಅಂತಿಮ ನಿರ್ಣಯ ಡಿ ಸಿದ್ದು, ಈ ತರ ಎಲ್ಲ ಮಾಡುವಂಥದ್ದು ವೈಯಕ್ತಿಕವಾಗಿ ಧಾರ್ಮಿಕವಾದಂಥ ಸ್ವಾತಂತ್ರ್ಯವನ್ನು ಕಿತ್ತುಕೊಂಡಂತ ಒಂದು ಕೆಲಸವನ್ನ ಸರ್ಕಾರ ಮಾಡಿದೆ ಕೇಂದ್ರ ಸರ್ಕಾರ. ಆದರೆ ಮುಸ್ಲಿಮರು ನಿಮ್ಮ ಹಿಂದೆ ಯಾವ ಧೈರ್ಯದಲ್ಲಿ ಬರುವುದು?
ಇದು ಇವಾಗ ಮುಸ್ಲಿಮರ ವಿರುದ್ಧವಾಗಿ ಆ, ಈ ಕೇಂದ್ರ ಸರ್ಕಾರ ನಿರ್ಣಯ ತೆಗೆದದ್ದು ಹೌದು. ಯಾಕೆ ಹೇಳಿದ್ರೆ ಅವರದ್ದು ಒಂದು ಸಹ ಒಂದು ತತ್ವ ಸಿದ್ಧಾಂತ ಇರ್ತದೆ ಆ ಪಕ್ಷದ. ಆ ತತ್ವ ಸಿದ್ಧಾಂತದ ಮೇಲೆ ಅವರು ಹೋಗ್ತಾರೆ. ಯಾಕೆ ಅವರಿಗೆ ನಾಳೆ ಅಧಿಕಾರ ಬೇಕು, ಅವರಿಗೆ ವೋಟ್ ಬೇಕು. ಅದಕ್ಕೋಸ್ಕರ ಅವರು ಮುಸ್ಲಿಮರನ್ನ ತೋರಿಸಿ ವಿಭಜನೆ ಮಾಡುವಂತಹ ಒಂದು ಔದಾರ್ಯಕ್ಕೆ ಅವರು ಬಂದಿದ್ದಾರೆ. ನಮ್ಮಂತ ನಾಯಕರು ಸಪೋರ್ಟ್ ಆಗಿ ನಿಲ್ದಿಲ್ಲ. ನಾವು ಪಕ್ಷದಲ್ಲಿರ್ತೇವೆ, ಆಮೇಲೆ ನಾವು ಇರ ಇದರ ಈ ಕಾನೂನಿನ ವಿರುದ್ಧವಾಗಿಯೇ ನಾವಿದ್ದೇವೆ, ಅದರಲ್ಲಿ ಎರಡು ಮಾತಿಲ್ಲ.
ವೀಕ್ಷಕರೇ, ಜೆಡಿಎಸ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿರುವ ಜಮೀರ್ ಶಾ ಅವರು ಹೇಳುವಂಥದ್ದು, ಪಕ್ಷ ಏನೇ ನಿಲುವು ತಕೊಳ್ಳಿ, ವಕ್ಫು ಕಾನೂನಿನ ವಿಚಾರದಲ್ಲಿ ನಾವು ಮುಸ್ಲಿಂ ಆಗಿದ್ದು ಮುಸ್ಲಿಮರಂತೆ ನಿರ್ಧರಿಸ್ತೇವೆ, ಅದಕ್ಕೆ ಅದಕ್ಕೆ ಪಾರ್ಟಿ ಅವರಿಗೆ ಸೋಕಾಸ್ ನೋಟಿಸ್ ಕೊಟ್ಟು ಉತ್ತರಿಸುವಂತ ಶಕ್ತಿ ಇದೆ ಅನ್ನುವಂಥ ಧೈರ್ಯದಲ್ಲಿ ಹೇಳಿದ್ದಾರೆ. ಸಂದರ್ಭ ಬಂದಾಗ ವಕ್ಫನ್ನು ಕೂಡ ವಿರೋಧಿಸುವ ಶಕ್ತಿ ನಮಗಿದೆ ಅಂತ ಅವರು ಹೇಳುವಂಥದ್ದು. ಅಂತಿಮವಾಗಿ ಕೊನೆಯ ಮಾತು ಕೇಳ್ತಾ ಇದ್ದೇನೆ, ನಿಮ್ಮ ನಿಲುವು ಸ್ಪಷ್ಟವಾಗಿ ಏನು ಮತ್ತು ಪಾರ್ಟಿ ಬಿಡಲು ಕೂಡ ತಯಾರಿದ್ದೀರಾ? ಸೋಕಾಸ್ ನೋಟ್ ಕೊಟ್ರೆ, ನಿಮ್ಮನ್ನು ಪಾರ್ಟಿಯಿಂದ ಹೊರಗೆ ಹಾಕಿದ್ರೆ?
ಇಲ್ಲ, ನಾವು ಯಾವುದೇ ಕಾರಣಕ್ಕೆ ಈ ಒಂದು ಪಾರ್ಟಿಯನ್ನು ಬಿಡ್ಲಿಕ್ಕೆ ಸಾಧ್ಯವಿಲ್ಲ. ನಾವು ಈ ಪಾರ್ಟಿಯಲ್ಲಿ ಇದ್ಕೊಂಡು ಕೇಂದ್ರ ಸರ್ಕಾರ ತೆಗೆದುಕೊಂಡ ನಿರ್ಣಯದ ವಿರುದ್ಧವಾಗಿ ನಾವು ಖಂಡಿತವಾಗಿ ಹೋರಾಡುತ್ತೇವೆ. ಪಕ್ಷ ಬಿಡುವ ಯಾವುದೇ ಇದಿಲ್ಲ. ಪಕ್ಷದಲ್ಲಿ ಇದ್ಕೊಂಡೆ ನಾವು ವಕ್ಫ್ ಕಾನೂನಿನ ಆ, ವಿ- ವಿರುದ್ಧ ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವ ಆ, ಒಂದು ನಿರ್ಣಯವನ್ನ ನಾವು ವಿರೋಧಿಸ್ತೇವೆ.
ವೀಕ್ಷಕರೇ, ನಮ್ಮ ಜೊತೆ ಈವರೆಗೆ ಮಾತಾಡಿದ್ದು ಜೆಡಿಎಸ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿಯವರಾದ ಶಾ ಜಮೀರ್ ಅವರು. ಅವರ ಅಭಿಪ್ರಾಯದಲ್ಲಿ ವಕ್ಫು ಕಾನೂನಿಗೆ ನಮ್ಮ ಬೆಂಬಲ ಇಲ್ಲ, ಆ, ಆದರೆ ಪಕ್ಷವನ್ನು ಬಿಡುವುದಿಲ್ಲ, ಪಕ್ಷದಲ್ಲಿದ್ದೇ ಹೋರಾಡುತ್ತೇವೆ, ಮುಸ್ಲಿಂ ವಿಚಾರಗಳಲ್ಲಿ ಯಾವುದೇ ರಾಜಿ ಇಲ್ಲ ಅನ್ನತಕ್ಕಂಥ ಮಾತನ್ನು ಹೇಳಿದ್ದಾರೆ. ವೀಕ್ಷಕರೇ, ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು ಅರಫಾ ಮಂಚಿ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.